ಮೌನವಾದರೂ ಮಾತಾಡುವ ಮನದೋ ಗಿಡವದು, ಮಣ್ಣಿನ ಹೃದಯದಲ್ಲಿ ಬೀಗುವ ಕನಸದಿ. ಎಲೆಯೊಳಗಿನ ತಂಪು ನುಡಿದರೆ ಕೇಳಿ ಬೀಸುತ್ತದೆ, ಕಡಲ ಹಾಯಿಗಿಂತ ಮುದ್ದಾಗಿ ಹಗುರ ಗಾಳಿ ಬೀರುತ್ತದೆ. ಹೂಗೊಂಚಲೋ ತರಹ ಎಲೆ, ಸಖಿಯಾಗಿ ಬೆಳೆದು ಬಂದ ಗೆಳೆ. ಗಾಳಿಯಲ್ಲಿ ಶುದ್ಧಿಯ ಮಂತ್ರ, ಇದು ಪ್ರಕೃತಿಯ ನೈಸರ್ಗಿಕ ತಂತ್ರ. Yes, hap welcome to Happy to Learn with Milana channel. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಒಳಾಂಗಣ ಗಿಡದಲ್ಲಿ ಸ್ಪೈಡರ್ ಪ್ಲ್ಯಾಂಟ್ ಗಿಡದ ಬಗ್ಗೆ ಒಂದಷ್ಟು ಅಂಶಗಳನ್ನು ತಿಳಿದುಕೊಳ್ಳೋಣ. ಈ ಒಳಾಂಗಣ ಗಿಡಗಳಲ್ಲಿ ಏನು ಇಂಡೋರ್ ಪ್ಲ್ಯಾಂಟ್ಸ್ಗಳಲ್ಲಿ ಈ ಸ್ಪೈಡರ್ ಪ್ಲ್ಯಾಂಟ್ ಕೂಡ ಒಂದು. ಈ ಸ್ಪೈಡರ್ ಪ್ಲ್ಯಾಂಟ್ಗೆ ಕನ್ನಡದಲ್ಲಿ ಜಾಲದ ಗಿಡ ಅಥವಾ ತಂತಿಯ ಗಿಡ ಅಂತ ಹೇಳಿನೂ ಕೂಡ ನಾವು ಕರಿತೀವಿ. ಈ ಒಳಾಂಗಣ ಗಿಡ ಇದರ ಈ ಪುಟ್ಟ ಗಿಡಗಳಿಂದ ಮತ್ತೊಂದು ಹಲವಾರು ಸ ಗಿಡಗಳನ್ನು ನಾವು ಬೆಳ್ಕೋಬೋದು. ಸೊ ಇದರ ಆರೈಕೆ ಹೇಗೆ ಮಾಡ್ಬೋದು ಅಂತಂದರೆ, ಇದಕ್ಕೆ ಬೆಳಕು ನೇರವಾಗಿ ಸೂರ್ಯನ ಬೆಳಕು ಬರದೇ ಇರುವಂತಹ ಸ್ಥಳದಲ್ಲಿ ನಾವು ಬೆಳೆಸ್ಬೋದು. ಆಮೇಲೆ ಇಂಡೋರ್ ಆಗಿ ಬಳಸ್ಬೋದು ಮತ್ತು ಬಾಲ್ಕನಿಯಲ್ಲಿ ಕೂಡ ಇದನ್ನು ನಾವು ಬೆಳಿಬೋದು. ಆಮೇಲೆ ಅತಿಯಾದ ನೀರು ಇದಕ್ಕೆ ಹಾನಿಕಾರಕ. ಮಣ್ಣು ನಾವು ಪಾಟಲ್ಲಿ ಹಚ್ಚಿ ಹಚ್ಚಿದಾಗ ಮಣ್ಣು ಒಣಗಿದ ಮೇಲೆ ಇದಕ್ಕೆ ನೀರು ಹಾಕಬೇಕು. ಆಮೇಲೆ ಇದರ ಬೆನಿಫಿಟ್ ಏನಂತಂದರೆ, ಏರ್ ಪ್ಯೂರಿಫೈಯಿಂಗ್ ಪ್ಲ್ಯಾಂಟ್ ಅಂತ ಹೇಳಿನೂ ಕರಿ ಅಂದರೆ ಗಾಳಿಯ ಗಾಳಿಯ ಶುದ್ಧೀಕರಣವನ್ನು ಮಾಡ್ತದೆ. ನಾಸಾ ವೈಜ್ಞಾನಿಕ ಅಧ್ಯಯನದ ಪ್ರಕಾರ ಗಾಳಿಯಲ್ಲಿ ನಿಲ್ಲುವಂತಹ ಈ ಟಾಕ್ಸಿನ್ಗಳನ್ನು ಶೋಧಿಸಲು ಈ ಸ್ಪೈಡರ್ ಪ್ಲ್ಯಾಂಟ್ಗಳು ಸಹಾಯ ಮಾಡ್ತವೆ. ಇನ್ನೂ ಹೆಚ್ಚಿನದಾಗಿ ಇದರ ಲಾಭಗಳನ್ನು ನೋಡ್ತಾ ಹೋಗೋದಾದರೆ, ಈ ಒಳಾಂಗಣ ಗಾಳಿಯ ಗುಣಮಟ್ಟವನ್ನು ಇದು ಹೆಚ್ಚು ಮಾಡುತ್ತದೆ. ಆಮೇಲೆ ತೊಂದರೆ ಇಲ್ಲದೆ ಸುಲಭ ನಿರ್ವಹಣೆಯನ್ನು ಮಾಡ್ಬೋದು, ಈಸಿ ಟು ಕ್ಯಾರಿ ಮಾಡ್ಬೋದು. ಈ ರೀತಿ ಚಿಕ್ಕ ಚಿಕ್ಕ ಗ್ಲಾಸ್ ಕಂಟೈನರ್ಲಾಗಲಿ ನಾ ಈ ಈ ರೀತಿ ನಾವು ಗಿಡವನ್ನು ಹಚ್ಬೋದು. ಈ ರೀತಿ ಬೇರುಗಳನ್ನು ಬರುತ್ತೆ. ಆಮೇಲೆ ಸೊ ನಾವು ಮಣ್ಣಿನಲ್ಲಿ ಇವುಗಳನ್ನು ಬೆಳೆಸ್ಬೋದು, ಈಸಿ ಟು ಕ್ಯಾರಿ ಮಾಡ್ಬೋದು, ಈಸಿ ಟು ಈಸಿ ಟು ನಿರ್ವಹಣೆ ಬಹಳ ಸುಲಭ. ಮನೆಯ ಅಲಂಕರಿಸಲು ಅತಿ ಸುಂದರವಾದಂತಹ ಆಯ್ಕೆ ಈ ಸ್ಪೈಡರ್ ಪ್ಲ್ಯಾಂಟ್. ಆಮೇಲೆ ಮಾನಸಿಕ ನೆಮ್ಮದಿ ಮತ್ತು ಶುದ್ಧ ವಾತಾವರಣವನ್ನು ಈ ಸ್ಪೈಡರ್ ಪ್ಲ್ಯಾಂಟ್ಗಳು ಕೊಡ್ತವೆ. ಆಮೇಲೆ ಈ ಸ್ನೇಕ್ ಪ್ಲ್ಯಾಂಟ್ಗಳು ಹೇಗೆ ಮಕ್ಕಳಿಗೆ ಆಗಲಿ ಅಥವಾ ಪ್ರಾಣಿಗಳಿಗೆ ಆಗಲಿ ಹಾರ್ಮ್ ಮಾಡುತ್ತೋ, ವಿಷಕಾರಿ ಅಂಶ ಇರುತ್ತೋ, ಈ ಸ್ಪೈಡರ್ ಪ್ಲ್ಯಾಂಟ್ಗಳು ಆ ಥರ ಅಲ್ಲ. ಈ ಸ್ಪೈಡರ್ ಪ್ಲ್ಯಾಂಟ್ಗಳು ಮಕ್ಕಳಿಗೆ ಮತ್ತು ಪ್ರಾಣಿಗಳಿಗೆ ಸುರಕ್ಷಿತ. This plant is non toxic to cats, dog and children. ಆಮೇಲೆ ಹ್ಯುಮಿಡಿಟಿಯನ್ನು ಹೆಚ್ಚು ಮಾಡ್ತದೆ. ಇನ್ಕ್ರೀಸಸ್ ಹ್ಯುಮಿಡಿಟಿ ಅಂದರೆ ಗಿಡದ ಈ ಮನೆ ಮನೆಯೊಳಗಿನ ಹವಾಮಾನದ ಹ್ಯುಮಿಡಿಟಿಯನ್ನು ಹದವಾಗಿ ಇಡು ಇಡುವುದಲ್ಲದೆ ಇದು ಚರ್ಮ ಮತ್ತು ಶ್ವಾಸ ಶ್ವಾಸಕೋಶ ಆರೋಗ್ಯಕ್ಕೂ ಕೂಡ ಇದು ಸ್ಪೈಡರ್ ಪ್ಲ್ಯಾಂಟ್ ಒಳ್ಳೆಯದು. ಆಮೇಲೆ ಉತ್ತಮ ನಿದ್ರೆಗಾಗಿಯೂ ಕೂಡ ಇದು ಸಹಾಯ ಮಾಡುತ್ತದೆ. ಬೆಟರ್ ಸ್ಲೀಪ್ ಕ್ವಾಲಿಟಿನೂ ಕೂಡ ಈ ಸ್ಪೈಡರ್ ಪ್ಲ್ಯಾಂಟ್ಗಳು ಸಹಾಯವನ್ನು ಮಾಡ್ತದೆ. ನಮ್ಮ ಮಲಗುವ ಕೋಣೆಯಲ್ಲಿ ನಾವು ಇಟ್ಟು ಇಟ್ವಿ ಅಂತಂದರೆ ಗಾಳಿಯನ್ನು ಶುದ್ಧಿಗೊಳಿಸುವ ಮೂಲಕ ಉತ್ತಮ ನಿದ್ದೆಯನ್ನು ಕೊಡ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದರೆ ವಾಸ್ತು ಪ್ರಕಾರವಾಗಿಯೂ ಕೂಡ ಈ ಗಿಡ ಗಿಡ ಬೆನಿಫಿಟ್ ಗಿಡ ತುಂಬ ಉತ್ತಮ ಅಂತ ಹೇಳಿನೂ ಕರಿಬಹುದು. ಯಾಕಂತಂದರೆ ಈ ಗಿಡ ಧನ ಸಂಪತ್ತನ್ನಾಗಿರ್ಬೋದು ಮತ್ತು ಶಕ್ತಿಯನ್ನು ಆಕರ್ಷಿಸುವ ಗಿಡಗಳಲ್ಲಿ ಈ ಸ್ಪೈಡರ್ ಪ್ಲ್ಯಾಂಟ್ ಕೂಡ ಒಂದು. ಆಮೇಲೆ ಪರಿಸರ ಸ್ನೇಹಿನೂ ಆಗಿರ್ಬೋದು, ಎಕನಾಮಿಕಲಿ ಫ್ರೆಂಡ್ಲಿನೂ ಕೂಡ ಇದನ್ನು ಇದು ಈ ಸ್ಪೈಡರ್ ಪ್ಲ್ಯಾಂಟ್ ಇದೆ ಅಂತ ಹೇಳ್ಬೋದು. ಒಂದು ಒಂದು ಪ್ಲ್ಯಾಂಟನ್ನು ನಾವು ತಂದು ಹಚ್ಚಿದ್ವಿ ಅಂತಂದರೆ ಇದರಲ್ಲಿ ಸಾವಿರಾರು ಗಿಡಗಳನ್ನು ನಾವು ಬೆಳೆಸ್ಬೋದು. ಕಡಿಮೆ ವೆಚ್ಚದಲ್ಲಿ ನೂರಾರು ಗಿಡಗಳನ್ನು ನಾವು ಬೆಳಿಬೋದು. ಸೊ ಈಗಲೇ ನಿಮ್ಮ ಮನೆಗೆ ಈ ಸ್ಪ್ಲಾ ಸ್ಪೈಡರ್ ಪ್ಲ್ಯಾಂಟನ್ನು ತರಿಸ್ಕೊಂಡು ಇದರ ಬೆನಿಫಿಟ್ಗಳನ್ನು ನೀವು ಪಡ್ಕೊಳ್ಳಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಆಮೇಲೆ ಕಮೆಂಟಲ್ಲಿ ಈ ಪ್ಲ್ಯಾಂಟ್ಗಳನ್ನು ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳಿ. Thank you.